ಉತ್ತರ ಕರ್ನಾಟಕದ ಹಿಂದೂ ಹುಲಿ ಎಂದೇ ಖ್ಯಾತರಾಗಿರೋ ಶಾಸಕ ಯತ್ನಾಳ್ ಈಗಾಗಲೇ ಹಿಂದೂ ಪಕ್ಷ ಎನಿಸಿಕೊಂಡ ಬಿಜೆಪಿಯಿಂದ ಉಚ್ಚಾಟನೆಯಾಗಿ ಏಕಾಂಗಿಯಾಗಿದ್ದಾರೆ. ತಮ್ಮ ಪಕ್ಷದವರ ವಿರುದ್ಧವೇ ಬೇಕಾಬಿಟ್ಟಿ ಮಾತಾಡಿ ಉಚ್ಚಾಟನೆಯಾಗಿದ್ದಾರೆ. ಆದ್ರೂ ಕೂಡ ಮುಂದಿನ ಮುಖ್ಯಮಂತ್ರಿ ಆಗಲು ಹೊರಟಿರೋ ಯತ್ನಾಳ್ಗೆ ನಾಲಿಗೆ ಮೇಲೆ ಕಂಟ್ರೋಲ್ ಇಲ್ಲ. ಒಂದೊಂದು ಸಲ ಬಾಯಿಗೆ ಬಂದಂತೆ ಅತಿ ಕೆಟ್ಟ ಪದಗಳಲ್ಲಿ ಬೈತಾರೆ. ಅದರಲ್ಲೂ ಈ ಬಾರಿ ಹಿಂದೂ ಧರ್ಮದ ಸ್ವಾಮೀಜಿಗಳನ್ನೇ ಬೈತಿದ್ದಾರೆ. ಮುಂದಿನ ಬಾರಿ ಯತ್ನಾಳ್ ಅವರನ್ನು ಸೋಲಿಸಿ ಎಂದು ಶಿವಶರಣ ಅಲ್ಲಮಪ್ರಭು ಅಹಿಂದ ಗುರುಪೀಠದ ಪೀಠಾಧ್ಯಕ್ಷ Maheshwarananda Swamiji ಕೆಲ ದಿನಗಳ ಹಿಂದೆ ಕರೆ ನೀಡಿದ್ರು. ಈಗ ಅವರ ವಿರುದ್ಧ ರೊಚ್ಚಿಗೆದ್ದ ಯತ್ನಾಳ್, ಅವನು ಮುಸ್ಲಿಂ ಮತಾಂಧ ಇರಬೇಕು, ಅವನ ಬಟ್ಟೆ ಬಿಚ್ಚಿ ಚೆಕ್ ಮಾಡಬೇಕು, ಇಸ್ಲಾಂ ಹಾಗೂ ಲಿಂಗಾಯತ ಒಂದೇ ಎನ್ನುವ ಇವರು ಸ್ವಾಮೀಜಿಗಳೇ ಅಲ್ಲ. ಅದರ ಜೊತೆ ಬಾಲ್ಕಿ ಶ್ರೀ ಸಾಣೆಹಳ್ಳಿ ಶ್ರೀಗಳ ವಿರುದ್ಧವೂ ನಾಲಿಗೆ ಹರಿಬಿಟ್ಟ ಯತ್ನಾಳ್ ಅತಿ ಕೆಟ್ಟ ಪದಗಳಿಂದ ನಿಂದಿಸಿ ಮತ್ತೆ ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ.
ಎಲ್ಲ ಅವನದು ಮೊದಲ ಶೋಧ ಮಾಡ್ಬೇಕು. ಮತ್ತ ಅವನು ಪೂರ್ತಿ ಎಲ್ಲ ಅವನ ಪೂರ್ತಿ ಪೂರ್ತಿ ಒಂದು ನಗ್ನ ಮಾಡಿ ಅವ ಹಿಂದೂ ಅದನೋ ಸಾಬ್ ಅದನೋ ಮೊದಲು ತಪಾಸಣೆ ಒಳಪಡಿಸ್ಬೇಕು.
ಹಾವೇರಿ ಜಿಲ್ಲೆ ಯಾವ್ದೋ ಅಹಿಂದ ಪೀಠ ಸರ್.
ಅವ ಮಾತಾಡುವಂತ ನೋಡಿದ್ರೆ ಮುಸ್ಲಿಂ ಮತಾಂಧ ಅದಾನವ. ಹಿಂದೂ ವೇಷದಲ್ಲಿ ಕೆಲವೊಂದು ಮಂದಿ ಕರ್ನಾಟಕದಲ್ಲಿ ಸಾವಿರ ಪೈಕಿ ಅದಾರ. ಅದಕ್ಕ ಅವ್ರನ್ನ ಎಲ್ಲರನ್ನೂ ತಪಾಸಣೆ ಮಾಡ್ಬೇಕು. ಅವ್ರದ್ದು ಸುಂತಿ ಮಾಡ್ಕೊಂಡಾರೋ ಏನು ಹಿಂದೂ ಆಗ್ಯದಾರೋ.
ಮತ್ತು
ಇಂಥ ಕಳ್ಳ ಮಕ್ಕಳ ಸ್ವಾಮಿಗಳು ಸನಾತನ ಧರ್ಮದ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ಲ. ಶಾನೆಹಳ್ಳಿ ಇರ್ಬೋದು, ಬಾಲ್ಕಿ ಇರ್ಬೋದು, ನಿಜಗುಣಾನಂದ ಇರ್ಬೋದು, ಮನಿ ಲಪುಟ ಇರ್ಬೋದು. ಮಹೇಶ್ವರಾನಂದ ಅದು ಇಟ್ಕೋಬಾರ್ದು ಹೆಸರು ಅವರು. ಮಹಬೂಬ್ ಸಾಬ್, ಗಜೂಬ್ ಸಾಬ್, ಚಂಡವಾಲೆ, ಬೋಸಡಿ ವಾಲೆ ಅಂತ ಇಟ್ಕೋಬೇಕು. ಗೊತ್ತಾಯ್ತಲ್ರಿ? ಅವ್ರಿಗೆ ಯಾಕೆ ಮಾತಾಡ್ತಾರ? ಹಿಂದೂ ಪರವಾಗಿ ಮಾತಾಡ್ಲಕ್ಕ ಕ್ಯಾಮೆ ಹಾಕೋಬೇಕು. ಸನಾತನ ಧರ್ಮ ರಕ್ಷಣೆ ಮಾಡೋರು ಅಷ್ಟೇ ಕ್ಯಾಮೆ ಹಾಕ್ಬೇಕು. ಮುಸ್ಲಿಂ, ಇಸ್ಲಾಂ ಮತ್ತು ಲಿಂಗಾಯತ ಒಂದು ಅನ್ನೋಂಥವ್ರೆಲ್ಲ ಸಾಬ್ರೆ, ಅವ್ರು ಸಾಬ್ರೆ ಅದಾರ, ಅವರು ಲಿಂಗಾಯತರಲ್ಲ. ನಾವು ಲಿಂಗಾಯತ ಇದೀವಿ, ನಾವು ವೀರಶೈವ, ನಾವು ಹಿಂದೂ ಇದೀವಿ.
ಅವರು ಅವರು ಏನಂತಾರೆ ಯತ್ನಾಳ್
ಅವ್ರದ್ದು ತನಿಖೆ ಮಾಡ್ಬೇಕು. ಅವರು ಅವರ ವಸ್ತ್ರಗಳನ್ನೆಲ್ಲ ತೆಗೆದು
ಅಂದ್ರೆ ಅವ್ರ ಉದ್ದೇಶ ಏನ, ಯತ್ನಾಳ್ ಗೌಡ್ರನ್ನ ಯತ್ನಾಳ್ ಗೌಡ್ರನ್ನ ಸೋಲಿಸ್ಬೇಕು, ಯತ್ನಾಳ್ ಗೌಡ್ರು ಯಾರು ಸಪೋರ್ಟ್ ಮಾಡ್ತಾರೆ ಅವ್ರನ್ನ ಸೋಲಿಸುವ ಉದ್ದೇಶ ಐತಿ ಅಂತ ಹೇಳ್ತಾರೆ.
ಯಾರ್ಗ್ ಯಾರು ಸೋಲ್, ಭಾಳ ಮಂದಿ ಸೋಲು ಸರ್ ಹೋಗ್ಯಾರ ಇಲ್ಲಿ. ನಿಮ್ ಬಿಜ ಬಾಗಲಕೋಟೆ ಜಿಲ್ಲಾದವ್ರು ಒಬ್ರು ಬಂದಿದ್ರು ರೊಕ್ಕ ತಗೊಂಡು ಬಿಜಾಪುರಕ್ಕ. ಅವರು ಸೋಲಿಸ್ತೀನಂತ ಅವರೇ ಲಗ ಹೊಡೆದು ಹೋದ್ರು. ಸೋಲ್ಸೋ ಮಂದಿ ಭಾಳ ಅದಾರ ಬಿಜಾಪುರ್ನಾಗ, ಏನಾಗುದಿಲ್ಲ. ಮತದಾರ ಯಾರು ಇಂಥ ಲಪುಟ ನಾಯಕರು ಜೊತೆ ಇಲ್ಲ ಯಾರು. ವಿಜೇಂದ್ರನಿಂದನೂ ಯಾರು ಇಲ್ಲ. ನಿಮ್ ಜಿಲ್ಲಾದಾಗ ಒಬ್ಬ ಲೀಡರ್ ಅದಾನಲ್ಲ, ಸೋಲಿಸ್ತೀನಿ ಅಂತೇಳಿ, ನಾನು ಸೋಲಿಸ್ತೀನಿ ಅಂತ ಬಂದು ಈಗ ತಾನೇ ಲಗ ಹೊಡೆದು ಹೋದ.
ಸರ್, ಟಿಪ್ಪು ಸುಲ್ತಾನ್ ಅವ್ರ ಬ- ಕುರಿತು ಚಲನಚಿತ್ರ ಮಾಡ್ತಿ ಮಾಡಬೇಕು ಅಂತ ಹೇಳಿ ಶಾರುಖ್ ಖಾನ್ ಅವರಿಗೆ ಒಂದು ಕರೆ ನೀಡ್ತಾರೆ ಅವ್ರು ಸ್ವಾಮಿ.
ಅವ ಸಾಬನೆ ಅದಾನ್ರಿ. ನೀವು ಅವ್ನ ಮಹೇಶ್ವರನಂದ ಅನ್ಬೇಡ್ರಿ.
ಅಲ್ಲಕ್ಕೆ ಹೋಗ್ಬೇಡ್ರಿ, ಸ್ವಾಮಿಗಳ ಮರ್ಯಾದೆ ಕಳಿಬೇಡ್ರಿ ದಯವಿಟ್ಟು. ಪತ್ರಕರ್ತರು ಇವನ್ ಬಗ್ಗೆ ಬರಿಬೇಕು ನೀವು ಮಾಧ್ಯಮದವರು. ಇವನು ಟಿಪ್ಪು ಸುಲ್ತಾನ ಬಗ್ಗೆ ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದವ. ಸುಮಾರು ಕೇರಳ ಮತ್ತು ಕರ್ನಾಟಕ, ತಮಿಳುನಾಡಿನಲ್ಲಿ ಮೂರುವರೆ ಸಾವಿರ ದೇವಸ್ಥಾನಗಳನ್ನ ಧ್ವಂಸ ಮಾಡಿದವ. ಅವನ್ನ ಟಿಪ್ಪುನ ಖಡ್ಗದ ಮ್ಯಾಗ ಏನ್ ಬರ್ತೈತಿ ಗುರ್ತೈತೇನ್ರಿ? ಏನ್ ನಮ್ಮ ಕಾಫಿರರ ರಕ್ತಕ್ಕಾಗಿ ನನ್ನ ಖಡ್ಗ ತವಕಿಸುತ್ತಿದೆ ಅಂತ ಬರ್ದಾನ, ಅದು ಉರ್ದು ಒಳಗ. ಅದರ ಅರ್ಥ ಏನು? ಇಂಥ ತಾಯ್ಗಂಡ್ರ ಏನು ಸ್ವಾಮಿಗಳು ಅದಾರಲ್ಲ, ಹರಾಮ್ಕೋರ್ ಇವರೆಲ್ಲ. ಇವೇ ಶಬ್ದ ಉಪಯೋಗ ಮಾಡ್ರಿ, ಹರಾಮ್ಕೋರ್ ಸ್ವಾಮಿಗಳಂತ, ಒಳ್ಳೆ ಸ್ವಾಮಿಗಳಲ್ಲ. ಮುಸ್ಲಿಂ ಲಿಂಗಾಯತ್ ಒಂದತ್ತ ಯಾವದ ಅವ ಹರಾಮ್ಕೋರ್ ಈ ರಾಜ್ಯದಾಗ. ನಾನು ಕ್ಲಿಯರ್ ಸ್ಟೇಟ್ಮೆಂಟ್. ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ ಕೇಸರಿ ಹಾಕ್ತಾರೆ. ಸನಾತನ ಧರ್ಮ ಅಪಮಾನ ಮಾಡೋದು, ಲಿಂಗಾಯತ್ ಬಸವಣ್ಣನ ಒಯ್ದು ಅಲ್ಲಾನ್ ಜೋಡ ಕೂಡಿಸೋದು, ಮೊಹಮ್ಮದ್ ಪೈಗಂಬರ್ ಜೋಡ, ಇದು ಅಲ್ಲೇ ಅಲ್ಲ. ಮೊಹಮ್ಮದ್ ಪೈಗಂಬರ್ ವಿಚಾರೇ ಬೇರೆ. ಮೊಹಮ್ಮದ್ ಪೈಗಂಬರೇನು ಜಗತ್ತಿನ ಎಲ್ಲ ನಾನ್ ಮುಸ್ಲಿಂ ಏನದಾರ, ಇಸ್ಲಾಂ ಬಿಟ್ಟು ಹೊರಗಿನ ಧರ್ಮದವ್ರ ಎಲ್ಲಾರನ್ನೂ ನಾಶ ಮಾಡಬೇಕು. ಲವ್ ಏನದು ಯಾವುದು ಜಿಹಾದ್ ಜಿಹಾದ್ ಮಾಡಬೇಕು. ಅದು ಮಾಡೋದ್ರಿಂದ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಾರ ಅವರು. ಅವ್ರದ್ದು ಅವ್ರ ಧರ್ಮ ಹೇಳ್ತದೆ. ನಮ್ಮ ಧರ್ಮ ಏನ್ ಹೇಳ್ತೈತೆ? ಸರ್ವೇ ಜನ ಸುಖಿನೋ ಭವಂತು, ವಸುದೇವ ಕುಟುಂಬಕಂ. ಇದು ಇನ್ ಸನಾತನ. ಇದು ಅಲ್ಲ, ಇವ್ರಿಗೆ ಯಾರು ಕಾಲೇ ಮುಗಿಬಾರ್ದು, ಶಾನೆಹಳ್ಳಿ ಕಾಲೇ ಮುಗಿಬಾರ್ದು, ನಿಜಗುಣಾನಂದ ಕಾಲೇ ಮುಗಿಬಾರ್ದು. ಇಳಕಲ್ ಸ್ವಾಮಿನ ಸ್ವಲ್ಪ ಸ್ವಲ್ಪ ಹಾದಿ ಬಿಟ್ಟು ಏನೇನು ಮಾತಾಡ ಸುಮ್ ತಮ್ಮ ತಮ್ಮ ಇದ್ರಾಗ ಇರ್ಬೇಕಟ್ಟೆ ಗೌರವದಿಂದ. ನಾ ಉಳ್ಕಿದವ್ರಂಗ ಅಂಜಿ ಸ್ವಾಮಿಗಳದಾರ ಇವ್ರಿಗೆ ಏನೂ ಅನ್ಬಾರ್ದು, ಅದು ಇಲ್ಲ. ನಾವು ಬಡಾವಣೆ
ನಾಳೆ
ಎಲ್ಲಿ ಅವ್ರು ಮಾಡ್ತಾರೆ?
ಎಂ ಪಿ ಅವರು ವಿರುದ್ಧ ಮಾಡ್ತಾ ಇದ್ದಾರೆ.
ನೀವು ನೀವು ಮಾಡ್ತಾರೆ.
ಕೆಲವು
ನಾ ಇಲ್ಲ, ಯಾರು ನಾ ಎಂತಾರ ಹೋಗೋದಿಲ್ಲ ಅಂತ ಹೇಳಿ ಅಲ್ಲ.
ಅವ್ರ ಅಪಸ್ವರ, ಅದಕ್ಕೆ ಅಪಸ್ವರ ಮಾಡ್ತಾರೆ.
ನಾಳೆ ಬಬಲೇಶ್ವರ ಕಾರ್ಯಕ್ರಮದಾಗ ಹೋಗೋದಿಲ್ಲ. ಅಲ್ಲಿ ಕೆಲವೊಂದು ಸ್ವಾರ್ಥಿಗಳು ಕೂತ್ಕೊಂಡು ಅದು ಹಿಂದೂ ಧರ್ಮ ಸಲ ಅವ್ರ ಮನ್ಯಾಗ ರೋಜಾ ಆಚರಿಸ್ತಾರ, ರಂಜಾನ್ ಆಚರಿಸೋರು ಅಲ್ಲಿ ಕಾರ್ಯಕ್ರಮ ಮಾಡ್ಲಕತ್ತಾರ. ನಾವು ಶಿವಾನಂದ ಪಾಟೀಲ್ ಅಪ್ಡೇಟ್ ಬೈ ಪಾಟ್ ಹಚಡದ ಹಚಡ ಅಂತ ಪಾಟೀಲ್ ಅಂತ ಇಟ್ಟ ಇಟ್ಕೊಂಡಾರ. ಸೊ ಏನು ಕುಟುಂಬವ್ರ ಏನೈತಿ ಸಹೋದರರು ಅವ್ರ ಮನೆಗೆ ಎಲ್ಲ ರೋಜಾ ಆಚರಿಸ್ತಾರೆ ರಂಜಾನ್. ಅವ್ರ ಹೆಂಗೆ ಸನಾತನ ಧರ್ಮದ್ದು ರಕ್ಷಣೆ ಮಾಡ್ತಾರ?
ಕನ್ನೇರಿ ಸ್ವಾಮಿಗಳು ಕರೆಸ್ತೀವಿ.
ಗಣೇಶ ಸ್ವಾಮಿ ಜಿಲ್ಲಾ ಬಂದಿ ಐತಲ್ಲ, ಅದು ತೆಗ್ಸೋದಾಗಲಿಲ್ಲ ಅಲ್ಲಿ ಇವ್ರಿಗೆ.
ಬಿಜಾಪುರ ಜಿಲ್ಲೆ ನಿರ್ಬಂಧ ಹಾಕ್ಯಾರ M B Patil. M B Patil ಹೇಳಿನಿ, ನಮ್ಮ ಹಿಂದೂ ಧರ್ಮದ ಒಡೆಯುವಂತ ಕೆಲಸ ಮಾಡಿದ್ರೆ ಅವಾಗ ನಾ ಬರ್ತೀನಿ ಅಂತ ಹೇಳಿ. ಈಗ ಸುಮ್ಮ ಅಷ್ಟೇ ವೀರಶೈವ ಲಿಂಗಾಯತ ಜಗಳ ಹಚ್ಚೋ ಕೆಲಸ ಮಾಡಬೇಡ. ಬಸವಣ್ಣ ಎಲ್ಲಿನೂ ಹಿಂದೂ ಧರ್ಮಕ್ಕೆ ಬೈದಿಲ್ಲ. ಒಂದರ ಕೂಡಲ ಸಂಗಮ ಏನು ವಚನ ಅದಾವಲ್ಲ, ಅದ್ರಾಗ ಒಂದ್ ಕಡೆ ಹಿಂದೂ ಧರ್ಮ ಹಿಂದೂ ಧರ್ಮದಲ್ಲಿರುವಂತ ಮೂಢನಂಬಿಕೆಗಳ ಬಗ್ಗೆ ಅಷ್ಟೇ ಬಸವಣ್ಣ ಮಾತಾಡ. ಅಲ್ಲೇನಾರು ಮಾತಾಡ್ಯಾರ? ವೀರಶೈವರಲ್ಲ, ಪಂಚಪೀಠ ಅಲ್ಲ. ಪಂಚಪೀಠಗಳು ಒಳಗೊಂಡು ಕೂಡಲ ಸಂಗಮನಾಥ ಯಾರು? ಈಶ್ವರ. ಈಶ್ವರ ಯಾರು? ನಾವೆಲ್ಲ ಏನೋ ಆಸ್ತಿಕರು ಇದೀವಲ್ಲ, ನಾವೆಲ್ಲ ಆಸ್ತಿಕರು. ಸಂಗಮನಾಥನವರು ಪ್ರತಿಯೊಂದು ವಚನ ಮುಂದೆ ಕೂಡಲ ಸಂಗಮ ದೇವ ಅಂತಾರೆ. ಅಂದ್ರೆ ಅವ್ರು ಆಸ್ತಿಕರು ಇದ್ರು ಬಸವಣ್ಣವರು. ಈ ಕಳ್ಳರು ಏನದಾರಲ್ಲ, ಬಸವಣ್ಣ ಹೆಸರು ಹೇಳ್ಕೊಂಡು ಈ ಕಳ್ಳರು ಕೆಲವೊಂದು ಕ್ಯಾಮಿ ಹಾಕೊಂಡವ್ರು, ಇವರು ಅವ್ರು ಕಮ್ಯುನಿಸ್ಟ್ ಮಾಡ್ಲಕತ್ತಾರ. ಬಸವಣ್ಣ ಬಸವಣ್ಣ ಕಮ್ಯುನಿಸ್ಟ್ ಇರ್ಲಿಲ್ಲ. ಕಮ್ಯುನಿಸ್ಟು ನಾಸ್ತಿಕ ಇದ್ರ ಅಂದ್ರೆ ಬಸವಣ್ಣ ಕೂಡಲ ಸಂಗಮ ದೇವ ಹತ್ತಿದಿಲ್ಲ. ಅವ್ರು ಹೇಳಿರ್ಬೇಕು, ಮೂಢನಂಬಿಕೆ ಸಾಕಟ್ಟಿತ್ತು, ಅಸ್ಪೃಶ್ಯತೆ ಇತ್ತು, ಅದ್ರ ವಿರುದ್ಧ ಬಸವಣ್ಣವ್ರು ಹೋರಾಟ ಮಾಡ್ಯಾರ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಲುವಾಗಿ ಹೋರಾಟ ಮಾಡ್ಯಾರ. ಬುದ್ಧ, ಬಸವ, ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ರಾಜಾರಾಮ್ ರಾಜಾರಾಮ್ ಮೋಹನ್ ರಾಯ್, ಕಾಲ ಕಾಲಕ್ಕೆ ಸನಾತನ ಧರ್ಮದಲ್ಲಿನೂ ಮೂಢನಂಬಿಕೆಗಳನ್ನು ತೆಗೆಯುವಂತ ಕೆಲಸ ಅವ್ರು ಮಾಡ್ಯಾರ ಹೊರತು ಸನಾತನ ಧರ್ಮ ಬಿಡ್ರ ಎಲ್ಲ ಬಸವಣ್ಣವ್ರು ಹೇಳ್ಯಾರ. ಲಿಂಗಾಯತ ನಾ ಮಾಡಿನ ಧರ್ಮ, ಲಿಂಗಾಯತ ಧರ್ಮ ಮಾಡಿದ್ದಕ್ಕೆ ಏನು ಪ್ರೂವ್ ಏನೈತಿ? ಪ್ರೂಫ್ ಏನೈತಿ? ಅನುಭವ ಮಂಟಪ ಮಾಡಿದ್ರು. ಅನುಭವ ಮಂಟಪ ಅಂದ್ರೆ ಲಿಂಗಾಯತಲ್ಲ. ಆ ಬಾಯಿ ಅದಾಳಲ್ಲ, ಯಾರು ಮಾತಾ, ಯಾ ಮಾತಾ? ಮಹಾದೇವಿ. ಕೂಡಲ ಸಂಗಮ ಇದ್ದಿಂದ ತೆಗೆದು ತಂದೆ ಹೆಸರು ಹಾಕೊಂಡಿದ್ದಳಲ್ಲ, ಲಿಂಗಾನಂದ. ಲಿಂಗಾನಂದ ಲಿಂಗಾನಂದ ಯಾರು? ಅವ್ರವ್ರಿಗೆ ದೋಸ್ತಿ ಏನು ಎಲ್ಲ ಅದೊಂದು ಕತಿ ಏನ್ರಿ ಎಲ್ಲ. ಇದೊಂದು ನಾಟಕ ಕಂಪನಿ ಐತಿ ನಮ್ಮ ದೇಶದ. ದುರ್ದೈವ ಅಂದ್ರೆ ಸನಾತನ ಧರ್ಮದ ವಿರುದ್ಧ ಮಾತಾಡೋದು, ಮುಸಲ್ರು ಜೋಡ ಕೂಡಿ ಭಾಷಣ ಮಾಡೋದು.
ರಾಜ್ಯಾಧ್ಯಕ್ಷರ ವಿ ಸೋಮಣ್ಣ.
ಹಾಗಾದ್ರೆ ಇಸ್ಲಾಂ ಇದು ಅಂದ್ರೆ ಎಲ್ಲ ಸ್ವಾಮಿಗಳು ಮಾ ದನ ದನ ತಿತ್ತಾರೇನು ನಾಳೆ ಕೇಳ್ತೀನಿ. ಅಕ್ಕ ತಿತ್ತಾರೇನ್ರಿ ನಾಳೆ ಮುಸಲ್ರ ಮನೆಗೆ ಹೋಗಿ ತಿತ್ತಿದ್ರ ಸೇರ್ಕೊಳ್ಳಿ, ಅವ್ರು ಹೋಗ್ಲಿ. ಅವ್ನ ಕ್ಯಾಮಿ ಅರ್ಬಿ ಕಳೆದ ಕಡೆ ಹೋಗ್ಲಿ ಹಾಳಾಗಿ. ನಮ್ಮ ಧರ್ಮ ಸ್ವಚ್ಛ ಯಾವ ಹುಳ ಅದಾವಲ್ಲ, ಸಾವಿರಾರು ವರ್ಷಗಳಿಂದ ಎಷ್ಟೋ ಕಳ್ರು ಹೋಗ್ಯಾರ, ಇವನ್ ನಾಲ್ಕು ಹೋದ್ರಿ ಏನಾಗ ಇವ್ರಿಗೆ ವ್ಯಾಲ್ಯೂ ಯಾವಾಗ ಐತಿ? ಕ್ಯಾಮಿ ಹಾಕೊಂಡಿದ್ರು.